Thank you. ಮೈಸೂರಿನ ಫಿನಿಕ್ಸ್ ಮಾರ್ಕೆಟ್ ಸಿಟಿಯಲ್ಲಿ ಇದೇ ಜೂನ್ ಮತ್ತು ಜುಲೈನಲ್ಲಿ ನಡೆಯಲಿರುವ ಫಿನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರನ್ನು ಖ್ಯಾತ ನಟಿ ಅಕ್ಷರ ಹಾಕೋ ಉದ್ಘಾಟನೆ ಮಾಡಿದರು ಫಿನಿಕ್ಸ್ ಶಾಪಿಂಗ್ ಫೆಸ್ಟಿವಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸಾಟಿ ಇಲ್ಲದ ಶಾಪಿಂಗ್ ಡೀಲ್ಗಳು ಮನಮೋಹಕ ಮನರಂಜನೆ ರುಚಿಕರ ತಿನಿಸುಗಳು ಉಡುಪುಗಳು ಗೃಹಾಲಂಕಾರ ವಸ್ತುಗಳು ಸುಗಂಧ ದ್ರವ್ಯಗಳು ಆಭರಣಗಳು ಇನ್ನೂ ಅನೇಕ ಉನ್ನತ ಬ್ರ್ಯಾಂಡ್ಗಳ ಮೇಲೆ ಶೇಕಡಾ ಅರವತ್ತಕ್ಕೂ ಹೆಚ್ಚಿನ ರಿಯಾಯಿತಿ ನೀಡಲಾಗುವುದು ಹತ್ತು ಸಾವಿರಕ್ಕೂ ಹೆಚ್ಚು ಖರೀದಿಗೆ ಒಂದು ಕೂಪನ್ ನೀಡಲಿದ್ದು ಪಿನಿಕ್ ಶಾಪಿಂಗ್ ಫೆಸ್ಟಿವಲ್ ಕೊನೆಯ ದಿನ ನಡೆಯಲಿರುವ ಲಾಟರಿಯಲ್ಲಿ ಐಷಾರಾಮಿ ಕಾರು ಅಂತಾರಾಷ್ಟ್ರೀಯ ಹಾಲಿಡೇ ಓಚರ್ಗಳು ಚಿನ್ನದ ನಾಣ್ಯಗಳು ಮೊಬೈಲ್ ಫೋನ್ಗಳು ಟಿವಿ ಫ್ರಿಜ್ ಗೆಲ್ಲುವ ಅವಕಾಶವಿದೆ ಇದೇ ವೇಳೆ ಫಿನಿಕ್ ಶಾಪಿಂಗ್ ಫೆಸ್ಟಿವಲ್ನಲ್ಲಿ ಬಹುಮಾನವಾಗಿ ನೀಡಲಿರುವ ಐಷಾರಾಮಿ ಕಾರನ್ನು ಖ್ಯಾತ ನಟಿ ಅಕ್ಷರ ಹಾಸನ್ ಉದ್ಘಾಟಿಸಿದರು फिनी शापिंग फेस्टिवल कुछ नटी अक्षरा हासन प्रतिक्रिया फॉर द फिनिंग फेस्टिवल इट इस दिग्गेस्ट एंड मोस्ट फंड फेस्टिवल फॉर Yeah, yeah. yeah.